ರಕ್ಷಾ, ಈಗಾಗಲೇ ಪೆಟ್ರೋಲ್, ಡೀಸೆಲ್ ಹಾಗೆ ಹಾಲಿನ ಬೆಲೆಯನ್ನ ಏರಿಕೆ ಮಾಡಲಾಗಿದೆ. ಇದರ ಬೆನ್ನಲ್ಲೇ ಈಗ ಆಟೋ ಪ್ರಯಾಣ ದರವನ್ನು ಸಹ ಏರಿಕೆ ಮಾಡಬೇಕು ಅಂತ ಆಟೋ ಚಾಲಕರ ಸಂಘ ಒತ್ತಾಯ ಮಾಡ್ತಾ ಇದೆ. ಅವರು ಒತ್ತಾಯ ಏನಾಗಿರುವಂತದ್ದು, ಯಾವ ಕಾರಣಕ್ಕಾಗಿ ಬೆಲೆಯನ್ನ ಜಾಸ್ತಿ ಮಾಡ್ಬೇಕಂತೆ, ಏನ್ ಹೇಳ್ತಾರೆ ಅವರು?
ಪ್ರಗತಿ, ಸದ್ಯ ಯಾವ ರೀತಿಯಾಗಿದೆ ಅನ್ನೋದಕ್ಕೆ ಎಲ್ಲದಕ್ಕೂ ಒಂದು ಸೀಸನ್ ಅಂತಾರಲ್ಲ, ಆ ರೀತಿಯಾಗಿ ಇದೀಗ ಎಲೆಕ್ಷನ್ ಕಳೆದ ನಂತರ ಬೆಲೆ ಏರಿಕೆಯ ಸೀಸನ್ ಅನ್ನೋ ರೀತಿಯಾಗಿದೆ. ಈಗಾಗಲೇ ಪೆಟ್ರೋಲ್ ಡೀಸೆಲ್ ದರದಿಂದ ಬೇಸತ್ತಿದ್ದಾರೆ ಜನ. ಇವತ್ತು ಕೂಡ ಬೆಳ್ಳಂಬೆಳಗ್ಗೆ ಶಾಕ್ ಅನ್ನೋ ರೀತಿಯಲ್ಲಿ ಹಾಲಿನ ದರ ಏಕಾಏಕಿ ಎರಡು ರೂಪಾಯಿ ಏರಿಕೆ ಆಗಿರ್ತಕ್ಕಂಥದ್ದು. ಇದು ಬಹಳ ದೊಡ್ಡ ಹೊರೆಯೇ ಗ್ರಾಹಕರಿಗೆ. ಇದೀಗ ಮತ್ತೊಂದು ಹೊರೆ ಅಂತ ಅಂದ್ರೆ ಹೋಟೆಲ್ಗೆ ಹೋಗಿ ನಾವು ಕಾಫಿ ಟೀ ಕುಡ್ಕೊ ಬರೋಣ ಅಂದ್ರೆ ಕಾಫಿ ಟೀನು ಕೂಡ ಜಾಸ್ತಿ ಆಗುವಂತ ಎಲ್ಲ ಸಾಧ್ಯತೆಗಳು ಇದೆ. ಆದ್ರೆ ಅಲ್ಲಿ ಹೋಟೆಲ್ ಹೋಗ್ಲಿಕ್ಕೆ ನಮಗೆ ಆಟೋ ವ್ಯವಸ್ಥೆ ಬೇಕಲ್ಲ, ಆ ಆಟೋ ವ್ಯವಸ್ಥೆಗೂ ಕೂಡ ಇದೀಗ ಕತ್ತರಿ ಬೀಳುವಂಥದ್ದು, ಜೇಬಿಗೆ ಕತ್ತರಿ ಬೀಳುವಂತಹ ವ್ಯವಸ್ಥೆ ಶುರು ಆಗುತ್ತೆ ಅನ್ಸುತ್ತೆ. ಯಾಕಂದ್ರೆ ಆಟೋ ದರ ಏರಿಕೆಯನ್ನ ಮಾಡಲೇಬೇಕು ಅನ್ನುವಂತಹ ಒಂದು ಪಟ್ಟನ್ನ ಆಟೋ ಸಂಘಟನೆಗಳು ಕೇಳ್ತಾ ಇರ್ತಕ್ಕಂಥದ್ದು. ಸದ್ಯ ಮಿನಿಮಮ್ ರೇಟ್ ಆಟೋಗೆ ಮೂವತ್ತು ರೂಪಾಯಿ ಇರ್ತಕ್ಕಂಥದ್ದು. ಆದ್ರೆ ಓಲಾ ಊಬರ್ಗಳಲ್ಲಿ ಈಗಾಗಲೇ ಐವತ್ತು ರೂಪಾಯಿಗೆ ಅರವತ್ತು ರೂಪಾಯಿಗೆ ದರ ಏರಿಕೆಯನ್ನ ಮಿನಿಮಮ್ ಬೆಲೆಯನ್ನ ಏರಿಕೆ ಮಾಡಿದ್ದಾರೆ ಕೂಡ. ಜೊತೆಗೆ ನಾವು ನೋಡಬಹುದು ಬಹಳಷ್ಟು ಕಡೆ ಅಂದ್ರೆ ಓಲಾ ಊಬರ್ನ ನಾವು ನಗರ ಪ್ರದೇಶಗಳಲ್ಲಿ ಹೆಚ್ಚಾಗಿ ಬಳಸ್ತೀವಿ. ಅದನ್ನ ಹೊರತುಪಡಿಸಿದ್ರೆ ಜಿಲ್ಲೆಗಳಕ್ಕೆ ಹಾಗೆ ತಾಲೂಕು ಪ್ರದೇಶಗಳಿಗೆ ಹೋದಂತ ಸಂದರ್ಭದಲ್ಲಿ ಮೂವತ್ತು ರೂಪಾಯಿಗೆ ಆಟೋವನ್ನ ತೆಗಿಲಿಕ್ಕೆ ಈಗಾಗಲೇ ಆಟೋ ಚಾಲಕರು ರೆಡಿ ಇಲ್ಲ. ಯಾಕಂದ್ರೆ ಈ ಎಲ್ಲ ಬೆಲೆ ಏರಿಕೆಗಳೇನಿದೆ ಅವು ಕೂಡ ಅವರ ಆರ್ಥಿಕ ಪರಿಸ್ಥಿತಿಯನ್ನ ಹದಗೆಡಿಸಿರ್ತಕ್ಕಂಥದ್ದು. ಹಾಗಾಗಿ ಆಟೋ ಚಾಲಕರು, ಆಟೋ ಮಾಲೀಕರು ಏನ್ ಹೇಳ್ತಕ್ಕಂಥದ್ದು ಅಂತಂದ್ರೆ ನಮಗೆ ಮಿನಿಮಮ್ ದರವನ್ನ ಏರಿಕೆ ಮಾಡ್ಕೊಡಿ, ಈಗಾಗಲೇ ಎರಡು ಮುಕ್ಕಾಲು ವರ್ಷ ಕಳೆದಿದೆ, ಇದಾದ ನಂತರ ನಂತರವೂ ಕೂಡ ನಮಗೆ ಮಿನಿಮಮ್ ದರ ಏರಿಕೆ ಆಗ್ಲಿಲ್ಲ ಅಂತಂದ್ರೆ ಸಣ್ಣ ಪುಟ್ಟ ಮನಸ್ತಾಪಗಳು ಗ್ರಾಹಕರು ಮತ್ತೆ ಆಟೋ ಚಾಲಕರ ನಡುವೆ ಉಂಟಾಗ್ತಾ ಇರುತ್ತೆ. ಜೊತೆಗೆ ಪ್ರತಿ ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಇದೆ ಇದೀಗ, ಅದನ್ನ ಇಪ್ಪತ್ತು ರೂಪಾಯಿಗೆ ಮಾಡ್ಕೊಡಿ ಅನ್ನುವಂತ ಆಗ್ರಹವನ್ನ ಹೊತ್ತು ಈಗಾಗಲೇ ಪತ್ರವನ್ನ ಕೂಡ ಬರ್ದಿರ್ತಕ್ಕಂಥದ್ದು ಜಿಲ್ಲಾಧಿಕಾರಿಗಳಿಗೆ. ಸದ್ಯ ನಮ್ಗಳ ಜೊತೆಲಿ ಆಟೋ ಚಾಲಕರ ಒಂದು ಸಂಘದ ಅಧ್ಯಕ್ಷರಾಗಿರುವಂತಹ ರುದ್ರಮೂರ್ತಿ ಅವರಿದ್ದಾರೆ, ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಸರ್, ಈಗಾಗಲೇ ನಿಮ್ಗೆ ಗೊತ್ತು ಸಾಕಷ್ಟು ಬೆಲೆ ಏರಿಕೆ, ನೀವು ಗ್ರಾಹಕರನ್ನೇ ಡಿಪೆಂಡ್ ಆಗಿರ್ತೀರಾ. ಈಗ ಗ್ರಾಹಕರಿಗೆ ಮತ್ತೊಮ್ಮೆ ಈಗ ಒಂಥರ ಶಾಕ್ ಕೂಡ, ನೀವು ಆಟೋ ಚಾಲಕರು ಏನು ಪಟ್ಟಿಡಿದಿದ್ದೀರಾ, ಇದೀಗ ಆಟೋ ದರ ಏರಿಕೆಗೆ ಒಂದು ಮನವಿಯನ್ನ ಸಲ್ಲಿಸಿದ್ದೀರಾ, ಅದು ನಿಮ್ಮ ವರ್ಷನ್ ಏನು ಸರ್?
ಮೇಡಮ್, ಈಗ ವಿಪರೀತ ಬೆಲೆ ಏರಿಕೆ ಆಗಿದೆ. ಅಗತ್ಯ ವಸ್ತುಗಳು ಪ್ಲಸ್ ಆಟೋ ಬಿಡಿ ಭಾಗಗಳು ಮತ್ತು ಆಟೋ ರಿಕ್ಷಾನು ಮೂರು ಲಕ್ಷ ಆಗಿದೆ. ಈ ಮೂರು ವರ್ಷದಿಂದ ಒಂದೂವರೆ ಲಕ್ಷ ಇತ್ತು ಆಟೋ, ಇವತ್ತು ಮೂರು ಲಕ್ಷ ರೂಪಾಯಿ ಕೊಡಬೇಕು ಒಂದು ಆಟೋ ರಿಕ್ಷಾಗೆ. ಹಾಗಾಗಿ ಪ್ರತಿಯೊಂದು ಬೆಲೆ ಏರಿಕೆ ಮತ್ತು ಈಗಾಗಲೇ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಪ್ರಕಾರ ಪ್ರತಿ ವರ್ಷವೂ ದರ ಏರಿಕೆ ಮಾಡಬೇಕು ಅಂತೇಳಿ, ಹಾಗಾಗಿ ಮಾಡೋದ್ರಿಂದನೇ ಮೀಟ್ರ್ ಹಾಕಿ ಎಲ್ಲವೂ ಆಟೋ ಪ್ರಯಾಣ ಪ್ರಯಾಣಿಕರಿಗೆ ದುಡ್ಡಿರೋರು ಮಾತ್ರ ಬಳಸೋ ಥರ ಆಗೋಗಿದೆ. ಈಗ ಚಾಲಕರು ಮೀಟ್ರ್ ಹಾಕೋದೇ ಬಿಟ್ಬಿಟ್ಟಿದ್ದಾರೆ. ತುಂಬ ಮೀಟ್ರ್ ಹಾಕ್ಕೊಂಡು ಸರಿಯಾದ ದರದಲ್ಲಿದ್ದರೆ ಎಲ್ಲರೂ ಬಳಸಬೇಕು ಅಂತ ಹೇಳಿ ನಾವು ಬೆಲೆ ವರ್ಷ ವರ್ಷವೂ ಬೆಲೆ ಏರಿಕೆ ಮಾಡಬೇಕು ಅಂತ ನಾವು ಈಗಾಗಲೇ ರಾಮಲಿಂಗಾರೆಡ್ಡಿ ಅವರಿಗೆ ಜನವರಿ ತಿಂಗಳಲ್ಲೇ ಕೊಟ್ಟಿದ್ದೀವಿ. ನೀವು ಬೆಲೆ ಏರಿಕೆ ನಾವು ವರ್ಷ ವರ್ಷ ಮಾಡಬೇಕು, ಸರಿಯಾದ ದರ ನಿಗದಿ ಮಾಡಬೇಕು, ಎಲ್ಲರೂ ಆಟೋ ಬಳಸಂಗೆ ಆಗಬೇಕು, ಆಟೋ ಸಿಗಬೇಕು ಎಲ್ರಿಗೂ ಅಂತೇಳಿ ಈ ಕೊಟ್ಟಿದ್ದೀವಿ. ಮತ್ತು ಜಿಲ್ಲಾಧಿಕಾರಿಗೆ ಮೊನ್ನೆ ಚುನಾವಣೆಗೆ ಮುಂಚೆ ಕೊಟ್ಟಿದ್ವಿ ನಾವು, ಎಣಿಕೆ ಆಗೋಕ್ಕಿಂತ ಮುಂಚೆ. ಅವರು ಎಣಿಕೆ ಆದ ನಂತರ ಕರಿತೀವಿ ಅಂತ ಹೇಳಿದ್ದಾರೆ. ದರ ಏರಿಕೆ ಪ್ರಸ್ತಾಪ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.